ಬೆಂಗಳೂರಿನ ಪ್ಯಾಲೇಸ್ ಗ್ರೌಂಡಲ್ಲಿ ಇದೇ ಸೆಪ್ಟೆಂಬರ್ ಐದು ಮತ್ತು ಆರರಂದು ಈದ್ ಮಿಲಾದ್ ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ ಆಯೋಜನೆ ಆಗ್ತಾ ಇದೆ. ಇದರಲ್ಲಿ ವಿದೇಶದ ಯಮನ್, ಇರಾಕ್, ಸೌದಿ ಅರೇಬಿಯಾದಿಂದ ಮುಸ್ಲಿಂ ಧಾರ್ಮಿಕ ಮುಖಂಡರು ಭಾಗವಹಿಸ್ತಾ ಇದ್ದಾರೆ. ಅವರು ಈ ಕಾರ್ಯಕ್ರಮದಲ್ಲಿ ವಿಶೇಷ ಅತಿಥಿಗಳಾಗಿ ಭಾಗವಹಿಸ್ತಾ ಇದ್ದಾರೆ.
ಬ್ಯಾಂಗ್ಳೂರಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಎಲ್ಲ ವಿದ್ವಾಂಸರು ಭಾಗವಹಿಸುವಂತಹ ಮಕ್ಕಾ, ಮದೀನಾ, ಯಮನ್, ಜೋರ್ಡಾನ್, ಬಾಗ್ದಾದ್ ಮುಂತಾದ ಕಡೆಗಳಿಂದ ಬ ಹಾಗೂ ಭಾರತದ ಪ್ರಸಿದ್ಧ ಸೂಫಿ ಸಂತರು, ಉಲಮಾಗಳು ಭಾಗವಹಿಸುವಂತಹ ಒಂದು ಐತಿಹಾಸಿಕ ಕಾರ್ಯಕ್ರಮವಾಗಿದೆ.
ನಮ್ಮ ಪ್ರಶ್ನೆ ಏನಂತ ಹೇಳಿದ್ರೆ, ಭಾರತದ ಟೂರಿಸ್ಟ್ ವೀಸಾದಲ್ಲಿ ಅಥವಾ ಕಾನ್ಫರೆನ್ಸ್ ವೀಸಾದಲ್ಲಿ ಬರುವಂತಹ ವಿದೇಶಿ ಅತಿಥಿಗಳು ಇಂಥ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದು, ಅಲ್ಲಿ ಧರ್ಮ ಪ್ರಚಾರ ಮಾಡುವಂಥದ್ದು ನಮ್ಮ ದೇಶದ ಕಾನೂನಿನ ಉಲ್ಲಂಘನೆ ಆಗಿದೆ. ವೀಸಾದ ಸ್ಪಷ್ಟವಾದ ಉಲ್ಲಂಘನೆ ಇದೆ. ದೇಶದ ಸಮಗ್ರತೆ, ಭದ್ರತೆ ಮತ್ತು ದೇಶದ ಐಕ್ಯತೆ, ಸಾವರೆಂಟಿಟಿ ದೃಷ್ಟಿಯಿಂದ ಅತ್ಯಂತ ಅಪಾಯಕಾರಿ ಇದೆ. ಹಾಗಾಗಿ ನಾವು ಕೇಂದ್ರ ಸರ್ಕಾರಕ್ಕೆ ಮತ್ತು ರಾಜ್ಯದ ಗೃಹ ಇಲಾಖೆಗೆ ನಾವು ಆಗ್ರಹವನ್ನು ಮಾಡ್ತಾ ಇದ್ದೇವೆ. ಯಾರು ಇವತ್ತು ವಿದೇಶಿ ಧಾರ್ಮಿಕ ಮುಖಂಡರು ಈ ಒಂದು ಈದ್ ಮಿಲಾದ್ ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ ಬೆಂಗಳೂರಿನ ಪ್ಯಾಲೇಸ್ ಗ್ರೌಂಡಲ್ಲಿ ಭಾಗವಹಿಸ್ತಾ ಇದ್ದಾರೆ, ಇವರು ವೀಸಾದ ನಿಯಮಗಳನ್ನು ಪಾಲನೆ ಮಾಡ್ತಾ ಇದ್ದಾರಾ, ಇದ್ರ ಬಗ್ಗೆ ಗಂಭೀರವಾಗಿ ಪರಿಶೀಲನೆ ಮಾಡಬೇಕು. ಒಂದೊಮ್ಮೆ ಅವರು ಆ ನಿಯಮನ ಉಲ್ಲಂಘನೆ ಮಾಡ್ತಾ ಇದ್ದಾರೆ, ಈ ಕಾರ್ಯಕ್ರಮದ ಆಯೋಜಕರ ಮೇಲೆ ಮತ್ತು ವಿದೇಶಿ ನಾಗರಿಕರು, ಧಾರ್ಮಿಕ ಮುಸ್ಲಿಂ ಮುಖಂಡರು ಏನು ಭಾಗವಹಿಸ್ತಾ ಇದ್ದಾರೆ ಅವ್ರ ಮೇಲೆ ಕಠೋರವಾದಂತಹ ಕಾನೂನು ಕಾರ್ಯಾಚರಣೆ ಮಾಡಬೇಕು ಹೇಳುವ ಆಗ್ರಹವನ್ನ ಮಾಡ್ತಾ ಇದೆ.